ನೆಲಮಂಗಲ ತಾಲೂಕಿನಲ್ಲಿ ಇಂತಹ ಟೆನ್ನಿಸ್ ಬಾಲ್ ಟೂರ್ನಮೆಂಟ್ ಅನ್ನು ನಾನು ಕಂಡಿಲ್ಲ, ಮುಂದೆಯೂ ಕಾಣುವುದಿಲ್ಲ. ಬೆಂಗಳೂರು ಹೊರವಲಯ ನೆಲಮಂಗಲ ತಾಲೂಕಿನ ಟಿ ಬೇಗೂರು ಗ್ರಾಮ ಪಂಚಾಯಿತಿಯ ಕ್ರಿಕೆಟ್ ಪ್ರೀಮಿಯರ್ ಲೀಗ್ ಸೀಸನ್ 3 2024ರ ಹೊನಲು ಬೆಳಕು ಪಂದ್ಯಾವಳಿಯನ್ನ ಕೆಂಪೋಹಳ್ಳಿ ಆವರಣದಲ್ಲಿ ಹರೀಶ್ ಅವರ ನೇತೃತ್ವದಲ್ಲಿ ಆಯೋಜನೆ ಮಾಡಲಾಗಿತ್ತು. ಈ ಹೊನಲು ಬೆಳಕು ಪಂದ್ಯಾವಳಿಯಲ್ಲಿ 13 ತಂಡಗಳು ಭಾಗವಹಿಸಿದ್ದವು. ಭಾಗವಹಿಸಿದ್ದ 13 ತಂಡಗಳು ಜಿದ್ದಾಜಿದ್ದಿನ ಆಟವನ್ನು ಆಡುವ ಮೂಲಕ ಗ್ರಾಮಸ್ಥರ ಮನಸೆಳೆದರು. ಈ ಜಿದ್ದಾಜಿದ್ದಿನ ಕ್ರಿಕೆಟ್ ಆಟದಲ್ಲಿ ಮೊದಲ ಬಹುಮಾನವಾದ 1 ಲಕ್ಷ ರು ನಗದು, ಆಕರ್ಷಕ ಟ್ರೋಫಿಗಳು ಎಸ್ಕೆಟಿ ಕ್ರಿಕೆಟ್ ಬೇಗೂರು ಪಡೆದುಕೊಂಡರು. ಎರಡನೇ ಬಹುಮಾನವಾದ 50,000 ನಗದು ಕೆಂಪುಹಳ್ಳಿ ಕೆಸಿಸಿ ಪಡೆದುಕೊಂಡರು. ತೃತೀಯ ಬಹುಮಾನವಾದ 25,000 ನಗದು ಮತ್ತು ಆಕರ್ಷಕ ಟ್ರೋಫಿ ಇನ್ಫಿನಿಟಿ ಕ್ರಿಕೆಟರ್ಸ್ ಪಡೆದುಕೊಂಡರು. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ಟಿ ಬೇಗೂರು ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು ಮತ್ತು ಹಾಲಿ ಸದಸ್ಯರಾದ ಬಿಕೆ ಮುನಿರಾಜು, ನೆಲಮಂಗಲ ತಾಲೂಕಿನಲ್ಲಿ ಇಂತಹ ಹೊನಲು ಬೆಳಕು ಟೆನ್ನಿಸ್ ಬಾಲ್ ಟೂರ್ನಮೆಂಟ್ ಅನ್ನ ನಾನು ಕಂಡಿಲ್ಲ, ಮುಂದೆಯೂ ಕಾಣುವುದಿಲ್ಲ. ಇಂತಹ ಟೂರ್ನಮೆಂಟ್ ಅನ್ನ ಆಯೋಜನೆ ಮಾಡಿರುವ ಹರೀಶ್ ಅವರಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ಹೇಳುತ್ತೇನೆ. ಕ್ರೀಡಾಪಟುಗಳು ಯಾರೂ ಬೇಜಾರು ಮಾಡಿಕೊಳ್ಳಬಾರದು, ಏಕೆಂದರೆ ಕ್ರೀಡೆಯಲ್ಲಿ ಸೋಲು ಗೆಲುವು ಇರುತ್ತದೆ. ಎರಡನ್ನೂ ಸರಿಸಮಾನವಾಗಿ ಕ್ರೀಡಾಪಟುಗಳು ತೆಗೆದುಕೊಳ್ಳಬೇಕೆಂದು ಸಂತಸ ವ್ಯಕ್ತಪಡಿಸಿದರು.
ಪ್ರತಿ ವರ್ಷದಂತೆ ನಮ್ಮ ಟಿ ಬೇಗೂರು ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯಲ್ಲಿ ಈ ಸರಿ ಕೆಸಿಸಿ ಕೆಂಪಳ್ಳಿಯವರು ಒಂದು ಟೂರ್ನಿಮೆಂಟನ್ನು ಆಯೋಜನೆ ಮಾಡಿದರು. ಆ ಟೂರ್ನಿಮೆಂಟನ್ನು ಅತಿ ಅದ್ಭುತವಾಗಿ ಈ ನಮ್ಮ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಇಂಥ ಅದ್ಭುತವಾಗಿ ಯಾವತ್ತೂ ಮಾಡಿಲ್ಲ, ಮುಂದೆ ಮಾಡ್ಬೋದೇನೋ ಗೊತ್ತಿಲ್ಲ. ಆ ಕೆಸಿಸಿ ತಂಡದ ಹರೀಶ್, ಕ್ಯಾಪ್ಟನ್ ಹರೀಶ್ ಅವರು ಇಷ್ಟನ್ನೆಲ್ಲ ಮಾಡಿದ್ದಾರೆ. ಮೊದಲನೇದಾಗಿ ಅವರಿಗೆ ತುಂಬು ಹೃದಯದ ಧನ್ಯವಾದವನ್ನು ಹೇಳುತ್ತಾ, ಅದೇ ರೀತಿ ಸುಮಾರು ಟಿ ಬೇಗೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ 13 ಟೀಮ್ ಅವರು ಇಲ್ಲಿ ಆಟವನ್ನು ಆಡಿದ್ರು. 13 ಟೀಮಲ್ಲಿ ಎಲ್ಲರೂ ಕೂಡ ಅದ್ಭುತವಾಗಿ ಚೆನ್ನಾಗಿ ಆಡಿದ್ರು, ಯಾವುದೇ ತೊಂದರೆ ಇಲ್ಲದೆ ಇದು ಅದ್ಭುತವಾಗಿ ನಡೀತು ಈ ಕ್ರಿಕೆಟ್ ಮ್ಯಾಚು. ಅದರಿಂದ ಅದರಲ್ಲಿ ಈ SKT team, T ಬೇಗೂರಿನ SKT team ಮತ್ತು ಕೆಸಿಸಿ ಅವರು ಫೈನಲಿಗೆ ಬಂದು ಫೈನಲಲ್ಲಿ ನಮ್ಮ SKT ಅವರು ಗೆದ್ದಿದ್ದಾರೆ. ಮತ್ತು ಅಕ್ಷಯ್ ಮತ್ತು ಈ ತಂಡದ ಎಲ್ಲರಿಗೂ ನಾನು ತುಂಬು ಹೃದಯದ ಧನ್ಯವಾದವನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ.
ನಂತರ ಮಾಧ್ಯಮದ ಜೊತೆ ಮಾತನಾಡಿದ ಆಯೋಜಕರಾದ ಹರೀಶ್, ಹೊನಲು ಬೆಳಕು ಪಂದ್ಯಾವಳಿಯನ್ನ ನಮ್ಮ ಟಿ ಬೇಗೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕ್ರೀಡಾಪಟುಗಳು ಆಡಬೇಕು ಎಂಬ ಉದ್ದೇಶದಿಂದ ನಾನು ಹೊನಲು ಬೆಳಕು ಟೂರ್ನಮೆಂಟ್ ಅನ್ನ ಆಯೋಜನೆ ಮಾಡಿರುತ್ತೇನೆ. 13 ತಂಡ ಕ್ರೀಡಾಪಟುಗಳು ಉತ್ತಮ ಕ್ರೀಡೆಯನ್ನ ಪ್ರದರ್ಶನ ಮಾಡಿದ್ದಾರೆಂದು ತಿಳಿಸಿದರು.
ನನಗೆ ಫಸ್ಟ್ ಸೀಸನ್ನು ನಾವು BPPL first season ಆಡಿದ್ವಿ. ಆವಾಗ ನಾವು ತರ್ಡ್ ಪ್ರೈಸ್ ಹೊಡೆದ್ವಿ ನಾವು. ಆವಾಗ ಬೇಗೂರು ಮತ್ತು ಮರೋಳಿ ಅವರಿಬ್ಬರು ಸೇರಿ ಮಾಡಿದರು. ಸೆಕೆಂಡ್ ಸೀಸನ್ನು ನಾವು ಬೈರ್ನಹಳ್ಳಿಯವ್ರು ಮಾಡಿದ್ವಿ, ಅವಾಗ ಸೆಕೆಂಡ್ ಪ್ರೈಸ್ ಹೊಡೆದ್ವಿ. ಅವಾಗ ಏನಂದರೆ ಎಲ್ಲ ಹುಡುಗರು ನಾವು ಫೆಡ್ಲೈಟ್ ಮ್ಯಾಚು ಮತ್ತು ಹೊರಾಂಗಣದಲ್ಲಿ ಆಡಿಲ್ವಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾಯಿದ್ರು. ಅದಕ್ಕೆ ನಾವು ನೆಕ್ಸ್ಟ್ ಸೀಸನ್ ನಾವೇ ಅಲ್ಲಿ ಮಾಡ್ತೀವಿ ಅಂತೇಳಿ ಅವತ್ತೇ ಅನೌನ್ಸ್ ಮಾಡಿ ಫಸ್ಟು ಟೈಮ್ ಬ್ಯಾಂಗ್ಳೂರು ಗ್ರಾಮಾಂತರ ನೆಲಮಂಗಲ ತಾಲೂಕಲ್ಲಿ ಫೆಡ್ಲೈಟ್ ಮ್ಯಾಚ್ ಶುರು ಮಾಡಬೇಕು ಅಂತೇಳಿ ವಾಲಂಟ್ರಿಯಾಗಿ ನಾವೇ ಓನಾಗಿ ಆರ್ಗನೈಸ್ ಮಾಡಿ, ಈ ವಿಶೇಷ ಏನಂದರೆ ಪಂಚಾಯತಿ ಮಟ್ಟದಲ್ಲಿರೋಂಥ ಕ್ರೀಡಾಪಟುಗಳೆಲ್ಲ ಒಂದು ಫೆಡ್ಲೈಟ್ ಮ್ಯಾಚ್ ಆಡಬೇಕು ಅಂತೇಳಿ ಈ ಥರ ಒಂದು ಟೂರ್ನಿನ ಆರ್ಗನೈಸ್ ಮಾಡಿದ್ವಿ. ಹುಡುಗರ ಜೊತೆ ಅನುಭವ ಎಲ್ಲ ತುಂಬ ಚೆನ್ನಾಗಿತ್ತು. ಮೇನ್ ನಮ್ಮ ಇಂಟೆನ್ಷನ್ ಏನಂದರೆ ಈ ನಮ್ಮ ಗ್ರಾಮ ಪಂಚಾಯತಿ ಸುತ್ತಮುತ್ತಲು ಇರೋಂಥ ಆಟಗಾರರೆಲ್ಲನೂ ನಾವು ಫೆಡ್ಲೈಟ್ ಮ್ಯಾಚ್ ಆಡಿದ್ದೀವಿ, ಬೇರೆ ಯಾವುದೋ ತಾಲೂಕಲ್ಲಿ ಆಡ್ತಾ ಇದ್ದಾರೆ ಅಂತ ಹೇಳ್ತಾರಲ್ಲ ಮಾತು, ಅದಿಲ್ಲ, ನಮ್ಮ ತಾಲೂಕಲ್ಲಿ ನಮ್ಮ ಪಂಚಾಯತಿನಲ್ಲಿ ನಮ್ಮ ಗ್ರಾಮದಲ್ಲಿ ನಾವು ಮಾಡಿದ್ದು ಅಂತ ಹೇಳ್ಬಿಟ್ಟು ಮಾಡಬೇಕು ಅಂತ ಹೇಳಿ ಫೆಡ್ಲೈಟ್ನ ನಾವು ಆರ್ಗನೈಸ್ ಮಾಡಿದ್ದು. ಫಸ್ಟು ಟೈಮ್ ನಾವೇ ಮಾಡಿರೋದು ಈಗ.
ಮೊಹಮ್ಮದ್ ಅಲೀಂ, Chamundi news, ನೆಲಮಂಗಲ.